ಈಗ ನೋಡ್ರಿಪ್ಪ, ಸಬ್ಸ್ಕ್ರೈಬರ್ ಹೋದ್ರೆ ಅವ್ರು ಹೋದ್ಮೇಲೆ ಸ್ನಾನ ಮಾಡಿದ್ದಾರೆ. ಸ್ನಾನ ಮಾಡಿ ದೇವ್ರ ಮುಂದೆಲ್ಲ ಅಲ್ಲಿ ದೀಪ ಹಚ್ಚಿದ್ದಾರೆ. ಈಗ ನೋಡ್ರಿ, ನಾನು ಈ ಸೀರೆನ ಉಟ್ಕೊಂಡಿನಿ ರೀ ಫ್ರೆಂಡ್ಸ. ನಾನು functionಗೆ ಹೋಗಕ್ಕೆ ಇವತ್ತು ನಾವು ಎಲ್ಲರೂ ನೆಗೆಣಿಯರು ಕೂಡಿ ಮಾಡಕತ್ತೀವಿ ರೀ ಫಂಕ್ಷನ್. ಅದು ಯಾವ ಫಂಕ್ಷನ್, ಅದನ್ನು ಹೆಂಗೆ ಮಾಡ್ತೀವಿ, ಅದನ್ನು ಎಲ್ಲಿ ಮಾಡ್ತೀವಿ ಅನ್ನೋದನ್ನು ನೀವು ನಮ್ಮ ವೀಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂ ನೋಡ್ರಿ, ಗೊತ್ತಾಗ್ತದೆ ಫ್ರೆಂಡ್ಸ. ಈಗಂತ ನಾನು ಅಂತೂ ಇವಾಗ ರೆಡಿ ಆಗಿಲ್ಲ ರೀ. ಈಗ ನಾಷ್ಟ ಮಾಡ್ತೀನಿ ರೀ. ಫಸ್ಟ್ ನಾಷ್ಟ ಮಾಡಿ ಮತ್ತೆ ರೆಡಿ ಆಗ್ತೀನಿ ರೀ. ತಮ್ಮನ ಆಲ್ರೆಡಿ ರೆಡಿಯಾಗಿ ನಿಂತಾಳ್ರಿ. ನಮ್ಮ ಮನೆಯವ್ರೊಬ್ರು ರೆಡಿ ಆದ್ರಂದ್ರೆ ನಾವೆಲ್ಲರೂ ಕೂಡಿ ಈಗ ಅಲ್ಲಿ ಹೋಗ್ತೇವೆ ರೀ. ಇವಾಗ ನೋಡ್ರಿಪ್ಪ, ನಾವಂತರ ರೆಡಿ ಆದವ್ರಿ. ತಮ್ಮನ್ನ ರೆಡಿ ಆಗ್ಯಾಳ್ರಿ.
ಇವತ್ತು ಸಂಡೇ
ಇಲ್ಲಿ ನಮ್ಮ ಮನೆಯವರು ರೆಡಿ ಆಗಿರ್ತಾರೆ ರೀ.
ಹಾಂ ಹ್ಞೂ
ರೆಡಿ ಅಂದ್ರೆ ಬರ್ರಿ ಹೋಗೋಣ.
ಮಮ್ಮಿ, ಇವತ್ತು ಸಂಡೇ.
ಹ್ಞೂ ಸಂಡೇ ಇವತ್ತು. ಇವತ್ತು ಫಂಕ್ಷನ್ ಐತಿ, ಮಸ್ತ್ ಹೋಗೋಣ ಅಲ್ಲಿ ಬಡಿಮೇರ್ ಮನ್ಯಾಗ. ಅಲ್ಲೇ ನಮ್ಮ ನಸ್ರನಾರ್ ಮನ್ಯಾಗ ಮಾಡಕತ್ತೈತ್ರಿಪ್ಪ. ಅಂದ್ರೆ ನಮ್ಮ ಬಾಬಾರ ಮನ್ಯಾಗ ತಳಗ ಎಲ್ಲಾರು ಕೂಡ ಅಲ್ಲೇ ಮಾಡೋದ್ರಿ. ನಿನ್ನೆ ರಾತ್ರಿ ಏನಂತ ಮಾತಾಡ್ಕೊಂಡಿದ್ದಪ್ಪ ಅಂತ ಹೇಳಿದ್ರೆ, ಅಲ್ಲಿ ನಸ್ರನಾರ್ ಇವಾಗ ಮನೆ ಕಟ್ಟಾಕತ್ತಾರಲ್ರಿ, ಅಲ್ಲಿ ಮಾಡ್ಬೇಕಂತ ಮಾಡಿದ್ವಿ ರೀ. ಆಮೇಲೆ ಬ್ಯಾಡಲ್ಲಿ ಇಲ್ಲೇ ಮನ್ಯಾಗ ಮಾಡೋಣ, ಮತ್ತು ಅಲ್ಲಿ ನೀರಿಂದ ಕೂಡ ನೀರಿಂದ ಪ್ರಾಬ್ಲಮ್ ಅಂಥೇಳಿ, ಇಲ್ಲಿ ಮತ್ತು ಬಿಸಿಲೊಂದು ಭಾಳ ಇರ್ತೈತೆ ರೀ, ಹಾಗಾಗಿ ಇಲ್ಲೇ ಮಾಡಿದ್ರೆ ಮನೆ ಕಡೆನ ಅಂಥೇಳಿ ಈಗ ಮನೆ ಕಡೆನ ಮಾಡಕತ್ತೀವಿ ರೀ. ಈಗ ಹೋಗೋಣ ರೀ ಅಲ್ಲಿ ನಮ್ಮ ಬಾಬಾರ ಮನೆಗೆ. ಈಗ ನೋಡ್ರಪ್ಪ, ನಾವು ಹೊಂಟೀವಿ ರೀ. ನಮ್ಮ ಮನೆಯವ್ರು ಇಲ್ಲಿ ಹೊಂಟಾರೆ, ರೆಡಿ ಆಗ್ಯಾರ ರೀ.
ಹ್ಞೂ
ಇದು ಮಧ್ಯಾಹ್ನಕ್ಕೆ ಅಂತಲ್ಲ ಫಂಕ್ಷನ್ ಇದು?
ಮಧ್ಯಾಹ್ನ ಇರಲಿ, ಸಂಜೆ ಮುಂದಿರಲಿ, ಬೆಳಗ್ಗಿರಲಿ, ರಾತ್ರಿ ಇರಲಿ, ಹಗಲಿ ಇರಲಿ, ಯಾವಾಗ ಬೇಕಾದಾಗಿರಲಿ, ಹೋಗೋದೆ, ಫಂಕ್ಷನ್ ಮಾಡೋದೆ, ಊಟ ಮಾಡೋದೆ, ಬರೋದು.
ಹ್ಞೂ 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 ಹಂಗಂದ್ರೆ ಹ್ಞೂ ನೋಡ್ರಿ, ಬಾಬಾರ ಮನೆಗೆ ಬಂದ್ವಿ, ನಾವು ಬಂದ್ವಿ.
ಹ್ಞೂ
ಮತ್ತು ಅಮ್ಮಾರ ಈಗ ಬಂದ್ರು ನೋಡ್ರಿ ಅಲ್ಲಿ. ಸಾನಿಯಾ ಮತ್ತು ಅಮ್ಮ, ಆರಿಫ, ಆಸಿಫ್ ಎಲ್ಲಾರು ಆಟೋದಾಗ ಬಂದರಿ ನೋಡ್ರಿ. ಹ್ಞೂ ಸುಲ್ತಾನ ಈಗ ಅದನ?
ಏನು ಮಮ್ಮಿ, ಎದ್ದು ಜಳಕ ಮಾಡಿ ನಾಷ್ಟ ಮಾಡಿ.
ಹಾಂ ಹೌದಾ? ಜಳಕ ಮಾಡ್ಯಾನ ಕಾಣಿಸ್ತೈತಿ, ನಾಷ್ಟ ಮಾಡ್ದಂಗೆ ಕಾಣಿಸಲ್ತಪ್ಪ. ಬಂದ್ವಾ ನೋಡಿ. ನಸ್ರನ ಕರೆಂಟ್ ಇಲ್ಲ,
ಕರೆಂಟ್ ಇಲ್ರಿಪ್ಪ. ಈಗೆಲ್ಲ ನೀವು ಕಲ್ ತಗೊಂಡ್ ರುಬ್ಬೋದು, ಕುಟ್ಟೋದು ಮಾಡ್ರಿ ನೀವು.
ರುಬ್ಬಿದ್ರಾತ್ ಬಿಡ. ಹ್ಞೂ
ಕಲ್ಲು ತಗೊಂಡು ರುಬ್ಬೋದೆ, ಒಳಗಲ್ನಾಗ
ನೀ ತಲೆ ಮೇಲೆ ನಿನ್ನ ತಲೆ ಮೇಲೆ ಅರ್ದ್ರ ಆತ.
ಹ್ಞೂ, ಮಸಾಲೆ ಅದಾರ ಅಂತಾರೆ ನೋಡು.
ಕುಟ್ಟೋದೆ.
ಹೌದಿಲ್ಲ ಅಪ್ಪ?
ಅವ್ರು ಬಂದ ಕೂಡಲೇ ಊಟ ಕೊಟ್ಟಿದ್ರೆ ಎಲ್ಲ ಮಾಡೇ ಬಿಟ್ರೆ ಬಿಡು.
ಹ್ಞೂ ಖುಷಿ ಆಕತ್ತ.
ವಾ, ಅಡ್ಗಿದೆಲ್ಲ ನಮ್ಮ ಚಾಚಾನ ನೋಡ್ಕೊಳತಾರ. ಒಂದ ಇವತ್ತು ಅಡಿಗೆ ಮಾಡೋದು.
ಹ್ಞೂ ಬಾಬಾ ಬಾಬಾ ಮಾಡ್ತಾರ
ತಡಿ, ಒಂದು ಚೀಲ ಕೊಡ್ತೀನಿ ತಡಿ ನಾನು.
ಏನಿಲ್ರಿ? ಹಾಂ, ಏ ಹಂಗೆ ಮಾಡ್ಬೇಡ್ರಿ ಬಾಬಾ.
ಬಿಡ, ಇಲ್ಲ ಇದು ಖಾಲಿ ಮಾಡತ್ತಾನೆ ನೋಡ್ದೆ. ಡಬಲ್ ಹೆಂಗ್ ಮಾಡ್ತಾಳ ಹುಡುಗಿ.
ಯಾಕೆ ನೀವು ಮ್ಯಾಲೆ ಹತ್ತೀರ, ಅಲ್ಲಿ ಕುಂದಿರ್ತೀರ?
ಎಲ್ಲ ಡಬರಿ ಬೇಕದನ್ನು ಅಡುಗೆ ಮಾಡಕ್ಕೆ.
ನಾ ಎಲ್ಲ ಅಲ್ಲಿ ಕುಂದಿರ್ತಾರಂತ ಮಾಡಿ ಜಾಗ ಖಾಲಿ ಮಾಡ್ಕೊಂಡೆ ಫಂಕ್ಷನ್ ಮುಗಿಯೋ ಮಟ್ಟ. ನಮ್ಮ ಅಪ್ಪ ಇಲ್ಲೆಲ್ಲ ಇವು ಹೊಗಿನಿರ್ತಾವ ಅಂಥೇಳಿ ಇಲ್ಲಿ ಡಬ್ರಿ ಕಟ್ಟಿಟ್ಟಿರ್ತಾರೆ.
ಏ ಸುಮ್ಮನೆ ಸಕಿನಾ.
ಹ್ಞೂ ಅದೊಂದು ತೆಗಿ, ಅದೊಂದು ತೆಗಿ, ದೊಡ್ಡ ತೆಗ್ದ್ಬಿಡು.
ಅಂದರೆ ದೊಡ್ಡ ಅಡುಗೆ ಮಾಡೋ ಡಬರಿ ಇವೆಲ್ಲ.
ಹ್ಞೂ ದಿನ ಯೂಸ್ ಬರಂಗಿಲ್ಲ ಇವು.
ಹ್ಞೂ, ಇಲ್ಲ ಬರಲ್ಲ.
ಸಕಿನಾ.
ಬಂದ್ ನೋಡ ಅಪ್ಪ ಕೇಳು.
ಇವನ್ನ ತೆಗಿಯಪ್ಪ, ಇದು ನನ್ನ ತೆಗಿ.
ಕೆಳಗಿಂದ ಇದನ್ನ ಪಲ್ಯಕ್ಕೆ ಇರ್ಬಿಡ.
ಆಪ ಹಚ್ಚಕೊಂತೇವಲ್ಲಿನ ಇಲ್ಲೇನು ಮಾಡೋದು ಈಗ ಹೊರಗೆ?
ಹತ್ತಿತ್ತು ಹತ್ತಿತ್ತು. ಹಾಂ, ಒಲೆ ಹಚ್ಚಕತ್ ನೋಡಮ್ಮ. ಹಾಂ, ಇಲ್ಲೇ.
ಏನು ಚಿಕನ್ ಪಲ್ಯ ನಾಷ್ಟನ?
ಹಾಂ, ಚಿಕನ್ ಪಲ್ಯ ಅನ್ನ.
ದಾಲ್ಚಾ ಅದೇನಿಲ್ಲ?
ಇಲ್ಲ ಇಲ್ಲವಾ.
ಹಾಂ, ಅದನ್ನ ಸ್ವಲ್ಪ ಸೇರೋದ ಮಾಡ್ಬಿಡ್ತೇನ?
ಹಾಂ, ಅದನ್ನ ಸೇರದಂಗೆ ಮಾಡಿದ್ನಿ ಅಂದ್ರೆ.
ನೆಗಡಿಗತ್ತೇನ ಅಪ್ಪ ನಂಗೆ?
ಹ್ಞೂ, ನಾ ಯವ್ವ ನೆಗಡಿ ಹೋಗವಲ್ತು ಹೋಗತ್ತ.
ದನಿ ಚೇಂಜ್ ಆಗೈತೆ ನೋಡಿ ನಿಂದು,
ಹ್ಞೂ,
ಮಕನ ಸಣ್ಣದಾಗೈತಿ.
ಹಂಗ ವರ್ಷಾಂಗಟ್ಲೆ ಹೋಗ ಜಡ್ಡ ಹೋಗಲ್ಲ ನಮ್ಗೆ.
ಮನ್ ಊರಿಗೆ ಹೋಗಿ ಬಂದಲ್ಲ, ನೀರು ಚೇಂಜ್ ಆಗ್ಯಾವಪ್ಪ ಅವು.
ಹ್ಞೂ ಹ್ಞೂ ಇವ ತಲೆ ಚಿಟ್ ಚಿಟ್ ಅನ್ನಕತ್ತದ ನೋಡ ನನಗೆ.
ಗುಳಿಗೆ ತಗೋಬೇಕೈತವು ನಾವು ಇದ್ರ ಕುಲಕರ್ಣಿ.
ನೆನಪಾರ ಬಂದಿ ಬಿಡ ಇವ, ಅದು ನನಗೆ ಗುಳಿಗೆ ತಗೋದ್ ಬಿಟ್ಟು ಇಂತಲ್ಲಿ ಇದು ಆಗ್ಬಿಟ್ಟ ಮೆಟ್ರದಂಗೆ ಆಗ್ಬಿಟ್ಟೈತಿ ಈ ಕಡೆಗೆ.
ಹೌದಾ?
ನೋವು ಆಗ್ಬಿಟ್ಟೈತಿ.
ಆ ನೆಗಡಿಗಪ್ಪ ಉಗುಳು ನುಂಗಿರ್ ನುಯ್ತೈತದಿಲ್ಲ?
ಹ್ಞೂ
ಹ್ಞೂ,
ಹ್ಞೂ, ಸಾಕತ್ತೈತಿ. ಊಟ ಅನ್ನೋದು ಬಂಗಾರದಂಗೆ ಆಕೈತಿ ನೋಡ, ಹಂಗಾಗೈತಿ.
ಬಾಯಿಗೆ ಏನೇನು ಸಿಗತ್ತಲ್ತದಿಲ್ಲ.
ಹ್ಞೂ, ಏನೇನು ಇದಾಗವಲ್ತು.
ಸಪ್ಯಾ, ನೀ ಏನು ನಡ್ಸುವ ಇಲ್ಲಿ ಒಳಗೆ?
ಚಲೋ ಆತದ್ರಿ.
ಪಲಾವ್ ಮಾಡಿ ಏಕೆ ಇವತ್ತು ಚಿಕನ್ ಊಟದ್ದು ಪಲಾವ್ ಯಾಕೆ ಮಾಡಿ ನೀನು?
ಏ ನಾ ಮಾಡಿದ್ವಾ, ನಮ್ಮ ಮಿಕ್ಕಿ ಮಾಡ್ಯಾಡ್ರಿ ಜೀರಪ್ಪ ಬೆಳಗ್ಗೆ ನಾಷ್ಟಕ್ಕೆ.
ಹೌದನ? ಪಲಾವ್ ಚಟ್ನಿ.
ಹ್ಮ್ ಚಟ್ನಿ ಇಲ್ಲ ಐತಿ ಮೂಲ್ಯಾಗ.
ಹ್ಞೂ, ಅಲ್ಲೈತನ? ಕಾಣವಲ್ದು ನೋಡಿ ನನಗೆ.
ಚಟ್ನಿ ಚಟ್ನಿ ಮೂಲ್ಯಾಗ ಐತಿ ನೋಡ್ರಿ ಅಂತ ತೋರಿ ಚಚಿ.
ತಗೊಂತೇವ ಜನ. ನೀ ಮಾಡಿ ಏನಮ್ಮ ಪಲಾವ್?
ಹ್ಞೂನ್ರಿ, ಚಲೋ ಏನೋ ತಿಂದೇ ಇಲ್ಲ.
ಚಲೋ ಆತ್ ಬಿಡುವ. ನಾಷ್ಟ ಇನ್ನೂ ತಿಂದ ಇಲ್ಲ ನಾನು. ನಾನು ಮಾಡಿದ್ ಮಾಡಿದ್ದು ಚಲೋ ಆತ್ ತಗೋನೆ.
ಚಲೋ ಚಲೋ. ನನ್ ಮಗಳ ಸಣ್ಣಕ್ಕೆ ನಿಮ್ಮ ಮನೆಯವ್ರ ಕಡೆ ಹೋಗೋಳ.
ಏಕೆ?
ಬಾ ಸ್ಮಾರ್ಟ್ ಕಾಣಕತ್ತ ನೀನು.
ಹೌದಾ? ನೋಡು, ಏನು ಎದುರಿಗೆ ಬರಂಗ್ ಕಾಣಕತ್ತಾರ.
ಗೊತ್ತಾಗವಲ್ತ ಹೋಗೋಳ ನೋಡು.
ಪಾಪ ನಮ್ಮ ಚಾಚಾ ಚಂದ
ಯಾರಿಲ್ಲ ಅಂದ್ರೆ ಇವ ನಾನು ನಿನ್ನ ಮಗಳು ಸಣ್ಣಕ್ಕೆ ಹೋಗಂಗಿಲ್ಲ ಅಂದ್ಕ ಅದಕ್ಕೆ ಹೇಳಿದ್ ನಾನು.
ನಿನ್ನ ಅಲ್ಲಿ ಸಪ್ರಾರ ಏನೋ ಅಷ್ಟೇ. ದೃಷ್ಟಿ ಬಿಡ್ತಾನಂತ ಹೋಗಂಗಿಲ್ಲ ಅಷ್ಟೇ ಆಕಿ.
ಹ್ಞೂ ಹ್ಞೂ ಅಪ್ಪ ಚಿಕನ್ ಪಲ್ಯ ಆತನ?
ಯವ್ವ, ಏನಿಲ್ಲ ತಾಯಿ.
ಮತ್ತೆ ಅನ್ನಕ್ಕಿಟ್ಟೇನು ಈಗ ಮಸಾಲೆ ಇಲ್ಲದಕ್ಕ?
ಹಾಂ, ಅನ್ನಕ್ಕಿಟ್ಟಿನಿ. ಮಸಾಲೆ ಅನ್ನ ಆಗಕತ್ತಿ.
ಹಾಂ ಹಾಂ. ಈ ರುಬ್ಕೊಂಬಂದ್ರೆ ಸೈರಾಪರ್ ಹೋಗಿ.
ಹಾಂ, ಈಗ ರುಬ್ಕೊಂಬಂದಾರ. ಈಗ ಮ್ಯಾಗ ಚಿಕನ್ ಪಲ್ಯ ಅನ್ನ ಮಾಡಿಟ್ಟು ಮತ್ತು ನೀರು ಹಾಕೈತೆ ಈಗಾಗಲೇ.
ಹಾಂ, ಹೌದಾ?
ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ.
ಇಲ್ಲ ನೋಡಿ ಇವಾಗ ಗಾಳಿಗಪ್ಪ ಉರಿ ಸೀರೆ ಹುಷಾರ್ ನೋಡ್ವ.
ಹ್ಞೂ ಹ್ಞೂ,
ಮಸೀರ್ ಬಿ ತೊಗೊಂಬರ್ಲನ?
ಐತೆ ಐತೆ ಮಸಾಲೆ.
ಹಾಪ ಏನು functionಗೆ ಅಡಿಕೆ ಇಲ್ಲ, ಬಾಳೆಹಣ್ಣಿಲ್ಲ.
ಹಾಂ ಹಾಂ, ಇಲ್ಲ ಇನ್ನ ಬರ್ತಾವ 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 ಹಿಂದ ಹಿಂದ.
ಆ ಹಿಂದೆ ಬರ್ತಾವನ? ಫಂಕ್ಷನ್ ಎದ್ರದ್ರಿ? ದಸ್ ದಸ್ತರ್ಖಾನಿ ಹಾಕೋದ್ ಫಂಕ್ಷನ್ ಏನ್ರಿ?
ಅಲ್ವೇ
ದಸ್ತರ್ಖಾನಿ ಕಾಂಪಿಟೇಷನ್ ಇದೆ, ಯಾರ್ದಾಗಲೂ ಹೆಂಗ್ತಾರಂತೇಳಿ.
ದಸ್ತರ್ಖಾನಿ ಹೊಣ್ಯಾಕತ್ತೇನೆ.
ಫಂಕ್ಷನ್ ಎದ್ರದ್ರಿ ಇದು?
ಫಂಕ್ಷನ್ ಇದು ಒಂದ ಹೆಣ್ಮಕ್ಳು ಇದ್ದರ್ಗೆ ಮಾಡೋದ್ ಫಂಕ್ಷನ್ ಬಂದೈತಿ ಈಗ ಅದು.
ಹಾಂ.
ಅದಕ್ಕೆ ಸಲಾಗಿ ಒಂದ ಹೆಣ್ಮಕ್ಳು ಇದ್ದರ್ಗೆ ಸಾದಗತ್ತಿ ಮಾಡ್ಬೇಕು.
ಹ್ಞೂ
ಅದಕ್ಕೆ ಆಕಿ ಒಬ್ಬಕ್ಕೆ ಪುಪ್ಪು ಅದಾಳಲ್ಲ.
ಹ್ಞೂ
ಈಗ ನಿನಗೆ ಎರಡು ಹೆಣ್ಮಕ್ಳು ಅದಾವು, ಮತ್ತು ನಿನ್ನ ಮಕ್ಕಳು ಮನಸ್ಸು ಸಣ್ಣದು ಮಾಡ್ತೈತಿ.
ಹೌದ್ರಿ. ಹಾಂ ರೀ.
ಅದಕ್ಕೆ ನಿನ್ನ ಮಗಳಿಗೊಂದು, ಆ ಬಳಿಕ ಮತ್ತು ಸಖಿ ನಾನು ಎರಡು ಹೆಣ್ಮಕ್ಳು ಅದಾವು, ಅದಕ್ಕೆ ಅವು ಮನಸ್ಸು ಸಣ್ಣ ಮಾಡ್ತಾವಲ್ಲ.
ಹಾಂ ಹ್ಞೂ
ಏಕೆ ನೋಡಿ ಇಲ್ಲಿ
ಅದಕ್ಕೆ
ಹ್ಞೂ
ಇಲ್ಲಿ ಎಲ್ಲ ಕೇಳ್ತಾಳೆ.
ಮತ್ತು ಅವಾಗ ಅಣ್ಣನ ಮಕ್ಕಳು ಎರಡು ನಾಲ್ಕು ಅದಾವು, ಅವು ಮನಸ್ಸು ಸಣ್ಣ ಮಾಡ್ತಾವಂತ ಅದಕ್ಕೆ ಗಾಡಿ ದಡಿ ಸೀರೆ ತಂದಾಳ.
ಹೌದ್ರಿ. ಗಾಡಿದರಿ ರೀ?
ಹಾಂ, ಗಾಡಿ ಗಾಡಿ ದಡಿ.
ಯಾವ ಟ್ರೈ ಟ್ರೈನ್ ಟ್ರೈನ್ ಒಳಗೆ ಗಾಡಿ ರೀ?
ಅಲ್ಲ ಅಲ್ಲ,
ಅಂತ ಸೀರೆ ಏನ್ರಿ ಅದ?
ಹಾಂ, ಅಂತ ಸೀರೆ ತಂದು ಸಪ್ಯಾಗ ಮಾಡೋದೀಗ.
ಹೌದನ್ರಿ?
ಹಾಂ ಹಾಂ ಹಾಂ.
ಸಪ್ಯಾಗ ಏ ಸಪ್ಯಾಗ ಒಬ್ಬಾಕೆ ಏನ್ರಿ? ಸ ಹಾಂ
ಆಗಲ್ ಬೇ ಸಹನಾ ಕೈ ರುಚಿ ಅವ್ರಿಗೆ.
ಹಾ, ಸನಾ ಕೈ ರುಚಿ ಅವ್ರಿಗೆ ಅವ್ರಿಗೆ ಅವ್ರಿಗೆ
ಸಹನಾ ಕೈ ರುಚಿ ಅವ್ರಿಗೆ ಮಾಮಿಯರ್ ಕೂಡಿ ಮಾಡಾಕತ್ತಾರ.
ಸಹನಾ ಕೈ ರುಚಿಯರ್ ನಾಲ್ಕ್ ಮಂದಿಗ್ ಮಾಡತ್ತಾರ್ರಿ.
ಮಾಮಿಯರ್ ಕೂಡಿ ಮಾಡಾಕತ್ತೆ. ಹ್ಮ್ ಹಾ
ನಮ್ ಹೀರಮ್ಮಗ, ನಮ್ ಸಿಮ್ಮುಗ, ಯಾಸ್ಮಿನ್ಗ, ಸಾಲಿಯಾಗ.
ಹ್ಮ್ ಹ್ಮ್ ಹ್ಮ್
ಹಾ
ಅದಕ್ಕ ಅವ್ರಿಗೆ ಅವ್ರು ಇವ್ರಿಗೆ ಮಾಡತ್ತಾರ.
ಅಮ್ಮಗ
ಈ ನಮ್ಮ ಅತ್ತಿ ಇವ್ರಿಗೆ ಮಾಡತ್ತಾಳ.
ಏ ಅಷ್ಟ ಮಂದಿಗೆ ಮಾಡತ್ತಿಲ್ಲ ಅವ್ರ.
ಹ್ಮ್ ಹ್ಮ್ ಹ್ಮ್
ಹಿರಮ್ಮಗ, ಶಿಮ್ಮುಗ,
ಹರ್ಷ ಸಾನಿಯಾ
ಹ್ಮ್ ಹ್ಮ್
ಸಾಲಿಯಾ, ಯಾಸ್ಮಿನ್, ಅರ್ಷಿಯಾ, ಸಾನಿಯಾಗ ಮಾಡತ್ತಾರ.
ಹ್ಮ್
ಅಮ್ಮು.
ಅರ್ಷಿಯಾ ಸಾನಿಯಾ ಐತಲ್ಲ, ಅವರು ಇದು ಹಳಿಗುಂಡಿ ಅವ್ರು.
ಹಳಿಗುಂಡೆನ?
ಪಾಪ ಮನಸ್ ಸಣ್ಣ ಅಕ್ಕವ್, ಮೊದ್ಲ ಸಣ್ಣ ಅದಾವ ಅದಕ್ಕ ಅವ್ರಿಬ್ರಿಗೂ
ಹಾಂ ಹಾಂ ಹಾಂ
ಚಾಚಿ, ಇವತ್ತ ಬಾಳ ಕಡ್ಕಲ್ ಐತಿ ಫಂಕ್ಷನ್.
ಮಾಡತ್ತೀವಿ.
ಹಂಗ್ ಕಡ್ಕಲ್ಲ
ಕಡ್ಕಲ್ ಐತಿ.
ಕಡ್ಕಲ್ಲ ಅಂತ್ರೆ.
ಕಡ್ಕಲ್ ಐತಿ ನಮ್ ಗುಂಡ್ಕಲ್ ಅಲ್ಲಿ ಕುಂತೈತಿ ನೋಡ್.
ಏ ಗುಂಡ್ಕಲ್ ಗಿಲ್ಕಲ್ ಯಾಕೆ ಇಡ್ತೀರಿ
ನಿನ್ ಮಗಳಿಗೆ ಒಂದಿಟ್ಟು ನಗ ನೇವ ಯಾರು ಹೊಡ್ಯಂಗ್ ಕುತ್ಕೊಂಡ್ಬಿಟ್ಟಾಳಲ್ಲ ಆಕಿ.
ಬಿ ಪತಿಮಾಕಿ
ಆಕೆ ಹಂಗ ಆಕೆ.
ಆ
ಬಿ ಪದ್ಮಾಕಿ
ಏ ದಾದಿನ ಜೆರಾಕ್ಸ್ ಅದ.
ಅವ್ರ ಮನಸ್ಸು ಯಾಕಡೆ ಹೋತತ್ ನೋಡ್, ಅಷ್ಟ ನಗ್ತಾರ್ರಿ.
ಹೌದನ?
ಈಗ ನೋಡಿಲ್ಲಿ ಸುಮ್ನ ಕುಂದಿರ್ತಾ, ಹಂಗೇನಾರ ಇದ್ರ ಸುಮ್ನ ಕುಂದಿರ್ತಾ, ಆಮ್ಯಾಗ ಮತ್ ನಗ್ತಾರ ಅವ್ರು.
ಹ್ಮ್ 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 ಹ್ಮ್
ಚಲೋ ಬಂದಾಗ ಅಷ್ಟ ಅವ್ರ ನಗುದು.
ಏನಾಯ್ತನೋ ಯಾವಾಗ ಗೊತ್ತಲ್ಲ ಬಿಡ, ಯಾವಾಗ ನಗ್ತಾರ ಯಾವಾಗಿಲ್ಲ. ಅದೇ ನೋಡಲ್ಲಿ
ರಾಮ
ಅರವನ್ ಬಿಟ್ಟು ಬರಂಗ ಇಲ್ಲ ಬಿಡ್ರಾಕಿ.
ಬರ್ತಾಳ ಬರ್ತಾಳ, ಸ್ವಲ್ಪ ರೂಢ ಆದ್ರ ಬರ್ತಾಳ.
ನೋಡ್ ನೋಡ್ ನೋಡಲ್ಲಿ. ಹೌದನ? ಅದೇ ತಗದ್ ನೋಡ.
ಒಂದು ಒಂದು
ಹ್ಮ್
ಆಲೆ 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 ಆಲೆ.
ನಯ್ಯ ನಯ್ಯ.
ಸುಮ್ಮನೆ ಅಮ್ಮನ ಮಾಡತ್ತಾಳಲ್ಲ.
ಅಮ್ಮ ನನ್ನ ಜೋಡಿ ಬಾಂಡೆ ತೊಳಕತ್ತಾಳ್ರಿ.
ಬಾಂಡೆ ಅಲ್ಲ, ಆಕೆ ಆಡಾತಿದ್ದೆ ನೀರಾಗ ಆಟ ಆಡತ್ತಾಳ ಆಕಿ.
ಅಲ್ಲಿಂದ್ರ ಇಲ್ಲಿ ಓಡ್ ಬಂದಾಳ ಚಿಕ್ಕೊಂದ್ ಚಿಕ್ಕೊಂದ ನೀರ್ ನೋಡೋದ್ರಾಗ.
ಹಾಂ.
ಈಗ ನೋಡ್ರಪ್ಪ, ನಾನು ಮಸಾಲೆ ಅವೆಲ್ಲ ಹಾಕಿಡ್ದು ಅಷ್ಟು ಬಾಂಡೆ ತೊಳ್ಕೊಂಬಂದು ಇಟ್ಟರಿ. ಈಗ ಈಗ ಅಡುಗೆನ ಆಗೈತಿ. ಈಗ ಅನ್ನ ಡಬ್ರಿ ಅಂತ ಒಳಗೆ ಬಂತ, ಪಲ್ಯದೊಂದು ಬಂತಪ್ಪ ಅಂದ್ರೆ ಮುಂದಿನ ನೆಕ್ಸ್ಟ್ ಮತ್ತೆ ಕಾರ್ಯಕ್ರಮ ಏನ ನೋಡೋಣ್ರಿ. ಸನಿಯಾ, ಈ ಡ್ರೆಸ್ ಹಾಕೊಂಬಂದೆ ನೀನು? ಹ್ಞೂ, ಚಂದ ಆಯ್ತು. ಹ್ಞೂ,
ನೀವು ಕುಂದ್ರಲ್ರಿ.
ಸಲಿ ಈ ಬಂದ್ರೆ ಹ್ಞೂ ಈಗೇನು ನೋಡಕತ್ತಾಳ?
ಹಾ ಚಾಚಿ. ಸೀಕ್ರೆಟ್.
ಹ್ಞೂ ಅಪ್ಪ, ಊಟ ಕೂಡ ಸ್ಟಾರ್ಟ್ ಮಾಡಿದೆ.
ಓಮ ಹ್ಞೂ ಸ್ಟಾರ್ಟ್ ಮಾಡಿದ್ವಿ ನೋಡುವ.
ಮೊದಲು ಊಟ ಕೊಟ್ಟು ಆಮೇಲೆ ಮುಂದಿಂದೇನು ಕೆಲಸ.
ಮುಂದಿನ ಕೆಲಸ ಆಮೇಲ್ವಾ, ಹೌದಿಲ್ಲ?
ಹ್ಞೂ ಹಾಂ,
ಈ ಮೊದಲು ಊಟ ಕೊಡೋಣ.
ಮತ್ತು ನೋರು ರೊಟ್ಟಿನ ತರ್ಸೋಣ ಹಸ್ರೇನ.
ಏ ಇವ ನಂತಲ್ಲ ನಂದಲ್ಲ ಇದು. ಮತ್ ನಸ್ರಿನ್ ತರ್ಸಾಳ ಅನ್ಬೇಡ.
ಹ್ಞೂ, ಊಟ ಕುತ್ಕೊಂಡ್ರೆ ಎಲ್ಲಾರ?
ಹ್ಞೂ ಹ್ಞೂ.
ಊಟ ಕುತ್ಕೊಂಡ್ರೆ ನಿಯಾಜ, ಮುನ್ನ, ಸುಲ್ತಾನ, ನಮ್ಮ ಮನೆಯವ್ರು, ಆಮೇಲೆ ಸಲ್ಮಾನ ಎಲ್ಲಾರು ಕೂಡ ಕುತ್ಕೊಂಡ್ರಿ ಈಗ ಊಟಕ್ಕೆ. ಎಲ್ಲಾರು ಈಗ ಟೈಮ್ ಆಗಲೇ ಮೂರು ಗಂಟೆ ಆತ್ರಿ. ಈಗ ಎಲ್ಲಾರು ಊಟಕ್ಕೆ ಕುತ್ಕೊಂಡಾರ ನೋಡ್ರಿ. ಅಮ್ಮ, ನಾವು, ನಮ್ಮ ಅಕ್ಕಾರೇನೋ ಊಟಕ್ಕೆ ಕುಂತಲ್ರಿ. ನಮ್ಮ ಅಕ್ಕಾರ ನಾವು ಕೂಡ ಊಟ ಮಾಡ್ತೇವ್ರಿ. ಅಮ್ಮ, ಮದುವೆ ಆಗಿ ಮತ್ತೆ ಮೊಮ್ಮಕ್ಳು ಕಾಣೋ ವಯಸ್ಸಿನಾಗ ಇವ್ರು ಏನ್ರವ ಹ್ಮ್ ಬರ್ತಾನ ಏನ್ ಬಾಂಡ್ಯದ ಮೇಲೆ ಜಗಳ ಆಡಕತ್ತಾರ ನೋಡ್ರಿ ಇವ್ರ. ಅಮ್ಮ, ಬಾಂಡೆ ಸಾಮಾನ್ ಜಗಳ ಆಡಕತ್ತಾರ ನೋಡ್ರಿ ಇಲ್ಲಿ. ಏನಂತೀರ ನೋಡ್ರಿ ಈಗ ಇವ್ರಿಗೆ?
ಎಂತ ಫಂಕ್ಷನ್ ಮಾಡ್ತೀರ ನೀವು? ಹುಡುಗಿ ಕಡೆಯಿಂದ ಕೆಲಸ ಮಾಡ್ಸತ್ತಿರಲ್ಲ, ಆ ಸನಾನ್ ಕಡೆಯಿಂದ.
ಯಾವ ಹುಡುಗಿ ಕಡೆ ಅಂತ್ರ? ಮತ್ತೆ ಆಕಿದ ಫಂಕ್ಷನ್ ಆಕಿನ ಮಾಡ್ಬೇಕು. ನಮ್ದು ಮಾಡೋದಷ್ಟ, ಮುಂದಿನ ಕೆಲಸ ಎಲ್ಲ ಸಣ್ಣಂದು. ಈಗ ಬಾಂಡೆ ತಿಕ್ಕದು.
ಏನ್ ಒಳಗ್ ಮಸಾಲೆ ಅರ್ಧ ಮಾಡ್ತೀರಲ್ಲ.
ಹ್ಞೂ
ನಮ್ಮ ಮಮ್ಮಿಯವರು ಎಲ್ಲಾರು ಊಟ ಮಾಡತ್ತಾರ್ರಿ. ಮಮ್ಮಿ ಊಟ ಮಾಡತ್ತಿ?
ಹ್ಞೂ ಊಟ ಮಾಡಕತ್ತೈತಿ ನೋಡಿ. ಊಟ ಮಾಡಿದೆ.
ಹ್ಮ್, ನಾ ಊಟ ಮಾಡಿದೆ.
ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲಾರ್ದು ಊಟ ಆತ್ರಿ. ಮತ್ತು ಎಲ್ಲರೂ ಅಡಿಕೆನೂ ಹಾಕೊಂದಿರಿ. ಈಗ ನೆಕ್ಸ್ಟ್ ಏನಪ್ಪ ಕಾರ್ಯಕ್ರಮ ಅಂತ ಹೇಳಿದ್ರೆ ಉಡಿ ತುಂಬೋದು ಕಾರ್ಯಕ್ರಮ. ಅಂದ್ರೆ ಅರ್ಬಿ ಸೀರೆ ಅಂತ ತೊಗೊಂಬಂದಿವಲ್ರಿ, ಸಹನಾಗ ಸೀರೆ ಉದು ಉಡಿಸಿ ಈಗ ಉಡಿ ತುಂಬ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದ್ರಿ ಫ್ರೆಂಡ್ಸ್. ಹಾಂ, ಏ ಪುಪ್ಪು ಲೆಕ್ಕ ಇಸ್ಕಮ್ಮ ಚಂದ ಆಗೈತೆ ನೋಡಿ ಜೊತೆ ಅದ.
ಹ್ಮ್, ಚಲೋ ಆಯ್ತಲ್ಲ ಸುಮ್ಮ.
ಹ್ಞೂ ನಿನ್ನೆ ತೊಳಿಲಕ್ಕ ಬಣ ಬಣ ಅನ್ನಕತ್ತೈತಿ, ಇವತ್ತು ತೊಳೆ ಚಂದ ಆಗ್ಯಾವ ನೋಡ್ರಿ. ಇಂಥದ್ದು ಇನ್ನೊಂದು ಯಾರ್ಯಾರು ಮಾತ್ರ ಶಿವಮೊಗ್ಗಂದೇನ್ರಿ?
ಶಿವಮೊಗ್ಗ ಒಂದು.
ಚಂದ ಆಗ್ಯಾವ ನೋಡ್ರಿ. ಹಂಗೆ ಹೆಂಗಂದ್ರಿ ಇವು?
ಅವು ಹೆಂಗ ತೊಗೊಂಬಂದಿವ.
ಹೌದೇನ್ರಿ?
ಎರಡಕ್ಕೆ ಚೌದಾ ಸौ ರೂಪಾಯಿ ಹದಿನಾಲ್ಕು ನೂರು.
ಹ್ಞೂ, ಹದಿನಾಲ್ಕು ನೂರು ರೂಪಾಯಿ. ಏಳು ಏಳು ನೂರು ರೂಪಾಯಿಗೆ ಒಂದು.
ಹದಿನಾಲ್ಕು ನೂರು ರೂಪಾಯಿ ರೀ. ಹ್ಞೂ ಹ್ಞೂ ಈಗ ನೋಡ್ರಿಪ್ಪ, ಏನು ನೋಡ್ರಿ ಸನ ಸೀರೆ, ಸನ ಸೀರೆ ಹೆಂಗಾಗೈತೆ ಹೆಂಗೈತೆ ನೋಡ್ರಿ. ಸನ ಇಷ್ಟಪಟ್ಟದ್ದು ತೊಗೊಂಬಂದ ಆಕಿನ ಹೋಗಿ ಅದಿಲ್ಲ ಸಣ್ಣ ಮಸ್ತ್ ಐತೆ ನೋಡಿ ಸಣ್ಣ ಕಲರ್ ಅಂತೂ ಸೂಪರ್, ಡಿಸೈನ ಮಸ್ತ್ ಐತಿ.
ಹ್ಞೂ
ಇದ್ರ ಜಂಪರ್ ಹೊಲ್ಕೊಂದಿಲ್ಲ ನಿನ್ನೆ ತೊಗೊಂಬಂದು ಇನ್ನ ಇರತ್ತ ಗೋಲ್ಡನ್ ಕಲರ್ ಜಂಪರ್ ಐತ ಉಟ್ಕೊಂಬಿಡ ಅದ್ರಾಗ.
ಇಲ್ವಾ?
ಇದು ಸೆರಗಲ್ಲ ಸಣ್ಣ. ಹ್ಞೂ
ಮಮ್ಮಿ, ನಂದು ಇಂಥದ್ದೊಂದು ಐತಿಲ್ಲ, ನೀ ಹಾಕೊಂಡಿದ್ದೆಲ್ಲ ಶಾರ್ಟ್ ವಿಡಿಯೋ ಮಾಡಾಕ.
ನಿಂದೆಲ್ಲ ಐತಂತ ಇದು ಅದ ಸಣ್ಣ ಕಲರ್ ಇಂಥದ ಅದ. ಯಾರು ಹೇಳ?
ಹ್ಮ್ ಡಿಸೈನ್ ಚೇಂಜ್ ಐತಿ ನೋಡಿ.
ಹತ್ತಿ ಮತ್ತು ನಾನೇ ಅಂತದ್ದು. ಅದ ನಿಂದ? ಹ್ಞೂ ಅದು ಸಣ್ಣ ಪುಪ್ಪು ತಂದ ನಿನಗ? ಹ್ಞೂ
ನನಗ ಪುಪ್ಪು ತಂದಿತ್ತು.
ನಿನಗ ನಿಮ್ಮ ಪುಪ್ಪು ತಂದದ. ಅದಕ್ಕೆ ಇಲ್ಲಿ ಬಾಯಲ್ಲೇ ಸಿಂಹ ಮುಂದೆ ಇಬ್ಬರು ಸೇಮ್ ಡ್ರೆಸ್, ಭಾಳ ಸೂಪರ್ ಅದ. ಹ್ಞೂ ಇವತ್ತು ನೋಡ್ರಿಪ್ಪ ಇವ್ರಿಗೆಲ್ಲ ಇವತ್ತು ಮಸ್ತ್ ಫಂಕ್ಷನ್ ನೋಡ್ರಿ ಎಲ್ಲಾರ್ದು.
ನಾ ಮ್ಯಾಗ ಹೋಗಿ ಹಾಕೊಂಡ್ ಬರ್ತೀನಿ.
ಹಾಂ ಹಾಕೊಂಬೋಗು ನೋಡ್ರಿ. ಈಗ ಅಷ್ಟು ಮಾಮಿಗಳು ಕೂಡ್ಸಿ ಆಕಿ ನಕ್ಲೆಸ್ ಮಾಡ್ಸಿವಿ ನೋಡ್ರಿ ಇವತ್ತು. ಆ ಸೀರೆ ಮತ್ತು ನಕ್ಲೆಸ್ ಐದು ಐದು ಮಂದಿ ಮಾಮಿಗಳು ಕೂಡ್ಸಿ.
ಇದೇನ ಗೊಂಡೆ ಇದನ್ನ ಹಚ್ಚಿ
ಅಲ್ಲ ಮುಂದೆ ನಕ್ಲೆಸ್ ಐತಿ ನೋಡಲ್ಲೇ.
ನಕ್ಲೇಸ ನೀವು ಮಾಡ್ಸಿರನ ಅದನ್ನ?
ಹಾಂ ಹ್ಞೂ ಇನ್ನು ನೋಡಿ, ಇನ್ನೂ ಡಬ್ಬ ಇವತ್ತರ ತೆಗ್ದಾಳ ಹೊಸಾದ ಇದು.
ಯಾವ್ದು ಹಂಗಾರೆ ಇದ್ರೊಳಗಿಂದ ನೀವು ಏನ್ ಮಾಡ್ಸಿದ್ದ?
ಮತ್ತು ಅದ್ರ ಜೋಡಿ ಕಿವ್ಯಾನು ಬಂದವ ಸಟ್ಟ ತಗೊಂಬಂದ್ಬಿಟ್ಟಿವ ಪಾಪ. ಮತ್ತು ನಕ್ಲೆಸ್ ಅದು ಅವ್ರು ಹಾಕಿ ಕೊಡ್ತಾರ ಬಿಡು, ನಾವು ಅದು ಮುಂದಿಂದ ಅಷ್ಟ ಮಾಡ್ಸಿದೀವ.
ನಾನೆಲ್ಲ ಇದನ್ನ ಮಾಡ್ಸಿರೋದ್ ಮಾಡಿದ್ದೆ. ಹ್ಮ್
ಇರ್ರಿ.
ಸುಮ್ ಕುಂದಾರ ಕರ್ನಾಟಕದ ಜನತೆ ನೀವು ಹೇಳೋದನ್ನ ಸ ನಿಜ ಅನ್ಕಿಂದಾರ ಮತ್ತ.
ಏ ಚಂದ ಐತಿಲ್ಲ ಆಪ, ಡಿಸೈನ್ ಚಂದ ಐತಿಲ್ಲ? ಈಕೇನ ನಸ್ರನ.
ಡಿಸೈನ್ ಚಂದ ಐತಿ, ನೀವು ಮಾಡಿರಂದ್ರಲ್ಲ ಅದನ್ನ ಹೇಳತ್ತೆ.
ಹ್ಞೂ ಮತ್ತು ನಾವು ಈಗ ನಾವು ಹಾಕ್ಯಂದ ಸೀರೆ ಉಟ್ಕೊಂಡ, ನಾವು ಕೊಟ್ಟು ಸೀರೆ ಉಟ್ಕೊಂಡ ನಕ್ಲೆಸ್ ಹಾಕ್ಯಂಡ್ ನಮ್ದ ಈಗ ಅದು. ಇವತ್ತು ಒಂದಿನ ಏನೇ ಹಾಕ್ಯಂದ ಎಲ್ಲ ನಮ್ಮವ ಈಗ ಅವು. ಹ್ಞೂ ನೋಡ್ರಪ್ಪ, ನಕ್ಲೆಸ್ ಅಂತ ಮಾಡ್ಸಿಲ್ರಿ.
ಸಣ್ಣ ಪುಪ್ಪು ಸೇಮ್ ಹಾರ.
ನಕ್ಲೆಸ್ ನಮ್ಮ ಚಾಚಿದಾರೆ ಅದು ಮದುವೆಗಿಂದ, ನಾ ಹಂಗ ಮಸ್ಕರಿ ಮಾಡಿದ್ದೀವಿ ರೀ.
ಮಕ್ಷರಿ ಮಾಡಿದನ? ಏನಂತ ಮಕ್ಷರಿ ಮಾಡಿದ್ದಿ?
ಹ್ಞೂ ರೀ, ನಾವು ಮಾಡ್ತೀವಿ ಐದು ಮಂದಿ ಅಂತೇಳಿ.
ಹಾ, ಕೊಟ್ಟೆ ಗಿಟ್ಟೆ ನೋಡಿ ನಿಮಗ.
ಏ ಉಂಗ್ರ ಅಂತ ಮಾಡ್ತೀವಿ ನೋಡ್ರಿಪ್ಪ ಇಲ್ಲಿ ಬೆಳಿದು.
ಇದ ನಮ್ ಸನ ಮಾಡ್ಸ್ಯಾಳ್ರಿ ನಮ್ ಶಿವಮೊಗ್ಗ.
ಇದು ಸಿಮ್ಮುಗ ಅನ್ನದ, ಇದು ನಾವು ಮಾಡ್ಸಿದ್ದನ್ನದು.
ಹ್ಮ್ ಇದು ಹಾ ನೀವು ಮಾಡ್ಸಿರಿ ಇದನ್ನ.
ಹ್ಞೂ ಚೆನ್ನ ಇದು ಸಿಮ್ಮನ್ ಚಂದ ಐತೆ ನೋಡು, ಸೂಪರ್ ಐತೆ.
ಹ್ಮ್
ತೋರ್ಸ ಅಕ್ಕಿ ಒಂದಿಷ್ಟು ತೋರ್ಸ.
ಹಿರಮ್ಮ ಹುಡ್ತಿದ್ಯಾ? ಹಾ, ಮಸ್ತ್ ಅದ್ ನೋಡ ಹಿರಮ್ಮ, ಮಸ್ತ್ ಅದ್ಲ ಹಿರಮ್ಮ.
ಚಾಚಿ, ನಾ ಹುಡುಗಿ ತರ್ಸ.
ಏ ಜೈರ, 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 ಏ ಸಣ್ಣ, ಏ ಜ ಜ- ಜೈರ ಪಕಡ ಹಾಕಸ್ಕೋ.
ಆಮೇಲೆ ದಾದಿ ನಮಗ್ ತಾನ
ಹ್ಮ್, ಇಡು ಬಾ, ಹೂ ಇಡು. ನೀ ಎಲ್ಲೆಲ್ಲ ಇಡ್ತೀಯ ಜೈರ? ತಲೆ ಗಿಡವ ಅಂದೆ ನಾನು, ಕಿವ್ಯಾಗ ಗಿಡ ಅಂದೆನ? ಕಿರೀಟ ಮಸ್ತ್ ಹಾಕ್ಯ ನಮ್ಮ ನಿನ್ ಮಗಳ.
ಹ್ಞೂನ್ರಿ, ಮತ್ತೆ ಜುಟ್ಟ ಇಲ್ಲಲ್ಲ ಅದಕ್ಕೆ.
ಕಿರೀಟ ಮಸ್ತ್ ಇಟ್ಟಿವ, ಮಸ್ತ್ ಇಟ್ಟಿ ಹೂವಿನ ಕಿರೀಟ. ಹಾ.
ಆಕಿ ಕೂದ್ಲ ಇಲ್ಲ ಅಂತಂದ ಮಾರಿ ಉಬ್ಬಿಸ್ಕೊಂಡಾಳ ಆಕಿ ಇನ್ನು.
ಹೌದಾ? ಅಯ್ಯೋ.
ನೋಡಲ್ಲ ಹೆಂಗ್ ಮಾಡತ್ತ.
ಫಸ್ಟಿಗೆ ಹೇಳ್ಬಾರ್ದ, ನಮ್ ಕಾಮಿಡಿ ಮಾಡೋದು ವಿಗ್ ಹಾಕಿ ತೊಗೊಂಬರ್ತಿದ್ದೆ. ಹೇಳ್ರಿ ಬಾಬಾ ಹಾಡ.
ದಾದಿ, ಆಜ್ ಕಿ ಚೌಕಿ ಕೋನ್ ऊपर ಆಯೆ.
ಈಗ ನೋಡ್ರಿ, ನಮ್ಮ ಸಹನಾ ಹಿರಮ್ಮಗ ಮತ್ತ ಸಿಮ್ಮಗ ಮಾಡ್ತಾಳ್ರಿ. ಯಾವ ಹಾಡು ಹೇಳ್ತಾರ, ಯಾವ್ಯಾವಿಲ್ಲ. ಹ್ಮ್.
ನೀ ನೋಡಬೇಡ ನನ್ನ,
ಏ ಹೋಗಿ ಕರೆಕ್ಟಾಗಿ ಕೇಳಿಲ್ಲ ಆಕಿ ನನಗೆ.
ಹಾಕೊಂದಿದ್ಲವ ಆಕೆ, ಎಲ್ಲ ಕಿತ್ತೋಗದ್ಲ.
ಕಟ್ ಕರಿ ಸೋಡ ಹೌದು.
ಕರ್ಚಿಪಿನ ತಂದಿಲ್ಲ ನೀವು?
कहते मैं ग्यारह पीढ़ी एक ही माँ आधा देंगे तू एक खते भी।
पेड़े रहे तो दो दियो बा बच्ची खाती।
ಆಕೆ ಮಗಳು ಪೇಡ ಮೇಲೆ ಬಾಳ ಜೀವ, ಅದಕ್ಕೆ ಯಾರು ಕೊಡ ಆಯ್ತಾ ಬಾಬಾ.
चुप माँ।
ಏ ಈಕೆ ಮೊದ್ಲು ಬಾಯ ಪೇಡ ಇಡ್ರವ, ಅಳಕತ್ತಾಳ ಆಕೆ.
ये पेड़े लेके आए तो।
ಹಾ, ಈಗ ನೋಡ್ರಿ, ಎಲ್ಲಾರು ಗಂಧ ಹಚ್ಚದ್ರಿ. ಪೇಡೆ ಮತ್ತೆ ಉಳ್ಕಿದರ್ಗಿರ್ಲಿ ಬಾಬಾ.
ಒಂದೊಂದ.
ಅಲ್ರಿ, ಉಳ್ಕಿದರ್ಗಿರ್ಲಿ, ತಿಂದ್ರಿ ಅವ್ರ ಪೇಡೆ, ತಿಂದ್ರಿ ಅವ್ರು.
ಖುಷಿ ಖುಷಿ ದೀನಿ.
ತಿ- ಬಾಬಾ, ಬಾಯ ಇಟ್ಲು ತಗೋರಿ, ಸಾಕಷ್ಟ.
ले सिमू सिमू दे देना।
ಹ್ಮ್.
ಏನ್ ಮಾಡೋಣ ಲೇಪ?
ಏ ನಾಗೆಲ್ಲ ಈಗ್ಯಾರ ಮಗ ಬಸ್ಸು ಕುಂತ್ಬಿಟ್ಟಿ.
<laughs>
दो वर्ष बेटे
सैड रखो भी उल्टा ये गोद भरी.
नहीं मां, ले जा तू, ले गुड्डू, लेकर या छोटे बड़े पहला तेरा करने का था।
ಕುಂದ್ರಿ ಕುಂದ್ರಿ ಯಾಸ್ಮಿನ. ಹಾ, ಸಾಲೆ ಬಾ, ನೀನು ಹೋಗ್ಬೇಕಿಲ್ಲ, ಕುಂದ್ರ. ಕುರ್ಚೆ ಕುರ್ಚೆಲ್ಲ.
ए बैठ है।
ಇಲ್ಲೇ ಅದಾಳ್ರಿ, ಇಲ್ಲೇ ಅದಾಳ.
मैं भी बैठता हूँ.
तू बांध बैठ कर, तो चुप बैठा.
तू छे ना बिक्की बैठती।
बांध बाद में.
नहीं भाई, चुप बैठ। बोला बोला ना मैं अभी मंगा तू, चुप बैठ।
ಏ, ಮೊದ್ಲ ತಮ್ಮನ ಕುಂದ್ರಸ್ರಿಪ್ಪ ಚಾಚೆ. ಏ ತಮ್ಮ- ತಮ್ಮನ ನೋಡಲ್ಲೇ. ಏನ್ರಿ ನೀವ? ನೋಡ್ರಿಪ್ಪ, ನಮ್ಮ ಸಾನಿಯಾಗು ಮತ್ತ ಹರ್ಷಾಗನು ತೊಗೊಂಬಂದಾರ ಅವ್ರ ಪುಪ್ಪು. ಈಗ ನೋಡ್ರಿ, ತಮ್ಮನ ಈ ಕಡೆ ಬಾ ಇಲ್ಲಿ.
ಎಲ್ಲಾರ್ಗು ತಂದಾಳ ನಮ್ಮ ಪುಪ್ಪು.
ಲಾಸ್ಟಿಗೆ ನಾವ್ ನಾಲ್ಕು ಮಂದಿ ಕುಂದ್ರದ್ಲೆ.
नहीं देख मैं पाँच छह रोज बोल रहा है।
अभी एक पाँच काट.
ಈಗ ಮದ್ವೆ ಮಾಡ್ತಾರೆ ಅಂತ ಆಸೆ.
ಗಾನೆ ಬಿಟ್ಟಿದ್ಯಾ, ಗಾನ नको बोल.
ये तो पेड़े खाएंगे मैं, तू खाएगा पेड़े?
ಬಾಬಾ.
ತರಕಾರಿ.
नहीं खाने। ए,
ನಾ ಪೂछ ನಾ ಪೂछ ಟಿಪ್ಪು ಸುಲ್ತಾನ್ ಸೇರ್ ಸುಲೇಮಾನ್ ಬೋಲೋ. ए बोलोगे ಟಿಪ್ಪು ಸುಲ್ತಾನ್ ಸೇರ್ ಸುಲೇಮಾನ್ ಬೋಲೋ.
ಪುಪ್ಪ का नाम लेगे.
ये पल्लू पकड़ो, उसका नाम पूछो.
नहीं कर रहा है।
ಈಗ ನೋಡಿ ತನ್ನ ಮಗಳಿಗೆ, ಈಗ ನೋಡಿ ತನ್ನ ಮಗಳಿಗೆ ಮಾಡ್ತಾ. ಏ ಕಟ್ ಪಕಡೆಗೆ.
ಆ?
मुझे पहले बोला था।
ನಸ್ನಾ, ದೊಡ್ಡ ಗಿಫ್ಟ್ ನಿನಗ.
ये ಎಲ್ಲ ಮುಗೀತು ಈಗ?
ಹ್ಮ್ ಈಗ ನೋಡ್ರಿ ಸಹನಾಗ ನಾವು ಅಷ್ಟ್ರು ಕುಡಿಗ ಹೂ ಮುಡಿಸಿ ಆಕಿಗೆ ಉಡಿ ತುಂಬಿ ಗಂಧ ಹಚ್ಬೇಕು ನೋಡ್ರಿ ಈಗ. ಸ- ಏ ಸಾನಿ ಅಂದ ಐತ್ರಿ ಇಲ್ಲೇ ಅಲ್ಲ ಐತ್ರಿ ಇಟ್ಟಾಳ್ರಿ ಸಫಿಯಾ.
ನೋಡ್ರಿ ನಮ್ಗೆ ಎಲ್ಲಾರ್ಗು ಮಾಡಿದ್ರ ಮತ್ತ್ ಈಗ ಸಣ್ಣಪಾಕ್ ಮಾಡಾಕತ್ತಾರ್ರಿ ನಮ್ಮ ಮಮ್ಮಿ ಚಾಚಿ ಅವರೆಲ್ಲರೂ ಸೇರಿ ಇವ್ರ ಐದು ಜನ ಸೇರಿ ಈಗ ಸಣ್ಣಪಾಕ್ ಮಾಡಾಕತ್ತಾರ
ದಾದಿ
टच
ಸೇರಿ ಅದನ್ನೆಲ್ಲ ಉಡಿ.
ಏ
ಬಾಬಿ ಗುಳ್ದು ಬಾದ ನೋಡ್ರಿ ಈಗ ಮೇತಿ ಮುಂದಿನ ಮಾಡೋದ.
ಅಯ್ಯ ಹಾಕಿದ ಆಕಿನ ಬಾಯಾಗ.
ಆಕೆ ಅಲ್ಲಿ ಕುಂದ್ರ ಯಾ ಬೇಡ ಹರ್ಷ ಇಲ್ಲಿ ಕುಂದ್ರ. Happy birthday to you.
ಯವ್ವ ಬೇಡ.
Thank you ಎಲ್ಲರಿಗಿನ ಅಕ್ಷಯ.
ಪೇಡ ಪೇಡನೇ ಇಲ್ಲ ಅಲ್ಲೇ. ಏ, ಏ ಪುಪ್ಪು ಕಿರೀಟ ತರ್ತಾರ ತಡಿವಾ.
ಬಾಬಾ ಖಾಲಿ. ಏ ಕಿರೀಟದಲ್ಲ
ಬಾಬಾ ಬಾಬಾ ಒಂದ್ ಪೇಡ ಬಾಕ್ಸ್ನ ಕೊಟ್ರು ಹೋಗು ಗಿಫ್ಟ್.
ಅಯ್ಯೋ ಅರ್ಶಿಯಾಗ ಪ್ರ್ಯಾಂಕ್ ಆತ್ ನಡಿ.
ಏ ನ್ಯಾಯ.
ನಸರಿನ ಎಲ್ಲ ಕರ್ಕೊಂಡು ಪ್ರೋಗ್ರಾಮ್ ಮಾಡ್ಯಾಳ.
ಹಾ
ಅದಕ್ಕೆ ನನ್ನ ಕಡೆ ಅಂತ ನಸರಿನಾಗ ಐತಲ್ಲ ಗಿಫ್ಟ್.
ಹಾ
ಸಿಪ್ಪಿ ಕೊಡ್ತಾನ ನೋಡ, ಬಾಳೆಹಣ್ಣು ಸಿಪ್ಪಿ. ನೋಡಿಲ್ಲ, ನಾ ಹೇಳಿಲ್ಲ.
ಅವು ಯಾವ ಎರಡು
ಅದು ಒಂದಲ್ಲ, ಅವ ತಿಂದಿದ ಪ್ರೂಫ್ ಇದೆ. ಯಾರು ತಿಂದ
ಅದ್ರಾಗ ಮತ್ತೆ ಬಿಡಿ ಬಿಡಿ ಬಂದ್ರೆ ಭಾಳ ಅವು.
ನೋಡಿಲ್ಲ, ಎರಡು ತಿಂದು ಕೊಟ್ಟಾನ. ಇಲ್ಲ, ನಾಳೆ ನಿಮ್ಗೆ ರೆಸಿಪಿನೂ ಮಾಡ್ಕೊಂಡ್ ಬರ್ತಾನೆ ನಾನು, ಚಿಪ್ಸ್ ಮಾಡ್ಕೊಂಡು.
ಹೌದಾ? ಮಾಡ್ಕೊಂಬಾವ.
ಏನಿದೆ ಗದ್ಲ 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 ಮಾಡತ್ತಾರ, ಗದ್ಲ ಗದ್ಲ.
ಗದ್ಲ ಗದ್ಲ ಬಾಳೆ ಹೊಂಟತ.
ಏ ಈಗೇನು ಕಾರ್ಯಕ್ರಮ ಮುಗೀತು, ಈಗ ಈಗ ಸ್ಟಾರ್ಟ್ ಆಗ್ತಿದೆ.
ಈಗ ಫೋಟೋ ಶೂಟ್ ಸ್ಟಾರ್ಟ್ ಆಗೈತಿ.
ಏ ಇರೋ
ಈಗೇನು ಫೋಟೋ ಶೂಟ್
ಸ್ವಲ್ಪ
ಪಿಕ್ಚರ್ಸ್ ರಖೋ तुम्हें सब जने पिक्चर्स रखो.
ತಮ್ಮನಿ.
अय क्या मैं मुंडे चौका रे तो.
ಸುಮ್ಮನೆ ಈಗ ಇಲ್ಲಿ ಐದು ಮಂದಿ ಸ್ವಸ್ಥರದಿರಿ. ನಿಮ್ಮ ನಿಮ್ಮ ಊರಿನ ನಿಮ್ಮ ನಿಮ್ಮ ಹೆಸರು ನಿಮ್ಮ ನಿಮ್ಮ ಊರಿನ ಹೆಸರು ಹೇಳ್ರಿ ಈಗ. ಪಟ ಪಟ ಹೇಳ್ಬೇಕ.
तू याद क्या मात्र याद.
ನಿಮ್ಮ ನಿಮ್ಮ ಹೆಸರು ನಿಮ್ಮ ನಿಮ್ಮ ಊರಿನ ಹೆಸರು ಹೇಳ್ಬೇಕ.
ನಾಳೆ ಸೇಲ್ ಮಾಡ್ತೇವೆ ನಿಮಗೆ.
ಏ ನಾಲ್ಕು ಮಂದಿ ಐದು ಮಂದಿ ಅಲ್ಲದ್ರ ನೋಡ್ರಿ ಅದಂತ ನಾನು ಪಟ ಪಟ ಹೇಳ್ಬೇಕ.
ನನ್ನ ಹೆಸರು ಸುಮನ್ ರೀ, ನಾನು ಹೂವಿನ ಹಡಗ್ಲಿಕ್ರಿ.
ಹಾಂ, ನೆಕ್ಸ್ಟ್. ಈಗ ಹೇಳ ಹೇಳ ಅಂತೇಳಿ ಜಗಳ ಮಾಡ್ರಿ ಈಗ.
ನೀವ್ ಹೇಳ್ರಿ ಸುಮನ್ ಚಾಚಿ, ನೀವ್
ಹೇಳ, ಈಕಿ ಹೆಸರು ಸುಮನ್ ರೀ, ಈಕಿ ಹಡಗಲಿ ಬಂದಾಳ್ರಿ. ಈಕಿ ಪರ್ವೀನ್ ರೀ, ಈಕಿ ನರಗುಂದಾಗಿಂತ ಬಂದಾಳ್ರಿ. ಈಕಿ ನಮ್ಮ ಅಕ್ಕ ರೀ ರೇಷ್ಮಾ ಪರಿ, ಇವ್ರು ಇಲ್ಲೇ ತಗೊಂಬಂದಿರಿ ಇವ್ರನ್ನ.
ಉಣ್ಕಲ್ಲಕ್ಕಿ ಅಂತ ಉಣ್ಕಲ್ಲಕ್ಕಿ.
ಉಣ್ಕಲ್ಲರ ರೀ ಇವ್ರು. ಆಮೇಲೆ ಕಡೆ ನಾನು ವಿಟ್ಲಾಪುರದಾಕ್ರಿ, ಅಲ್ಲಿಂದ ತಗೊಂಬಂದಾರ ನನಗ. ಇವ್ರು ಅಮೀನ್ ಬಾವಿ ರೀ, ನಮ್ಮ ಸೈರಾಪ ರೀ ಎರಡನೇದವ್ರು. ಇವ್ರು ಅಮೀನ್ ಬಾವಿ ಅಂತ ಹೇಳ್ಕೊಂಬಂದಿವ್ರಿ. ಇವ್ರು ಕಟ್ನೂರ ರೀ, ಕಟ್ನೂರಾಗಿಂತ ಹೇಳ್ಕೊಂಬಂದಿವ್ರಿ ಇವ್ರನ್ನ.
ನೋಡುವ, ಇವ್ರ ಐದು ಮಂದಿ ನಮ್ಮ ಸಸ್ಯರು, ನಮ್ಮ ಹೆಣ್ಮಗಳು ಇಲ್ಲದ ಸಸಿ. ಐದು ಮಂದಿ ಸಸ್ಯರು ಇವರು. ಈಕಿ ಮಗಳ ಮಗಳು, ಈಕಿ ಮೊಮ್ಮಗಳು. ಈಕಿಗೆ ಇವ್ರ ಐದು ಮಂದಿ ಸಸ್ಯರು ಕೂಡಿ ಈಕಿಗೆ ಒಬ್ಬಾಕಿ ಮಗಳು ಇದ್ದಕ್ಕಿಗೆ ಸೀರೆ ಮಾಡೋದು ಬಂದತ್ತಲ್ಲ, ಅದಕ್ಕೆ ಸಲುವಾಗಿ ಸೀರೆ ತಂದು ಎಲ್ಲಾಗ ಸಂತೋಷದಿದ್ದ, ಆತ್ಮ ಸಂತೋಷದಿದ್ದ ಸೀರೆ ಮಾಡಾಕತ್ಯಾರ. ಮತ್ತ ಇವ್ರಿಗೆ ಇಲ್ಲ ಇಲ್ಲ ಇಲ್ಲ, ಉಂಗ್ರ ಸೀರೆ ತಗೊಂಬಂದ್ ಮಾಡಾಕತ್ಯಾರ.
ನಾವು
ಹೂ ತಂದು ಹೂ ಮುಡಿಸಿ ಉಡಿ ತುಂಬ್ಯಾದ್ರು. ಆ ಬಳಿಕ ಈಗ ಅಷ್ಟು ಹೆಣ್ಮಕ್ಳು ಮಕ್ಕಳಿಗೆ, ಗಂಡು ಮಕ್ಳ ಮಕ್ಕಳಿಗೆ ನಮ್ಮ ಮಗಳು ಮಾಡ್ಯಾಳ. ಎಲ್ಲಾರ್ಗಿ ಒಬ್ಬ ಮಕ್ಳು ಇದ್ದಾರ್ಗಿ ಮಾಡ್ಯಾಳ, ಇಬ್ರು ಮಕ್ಳು ಇದ್ದಾರ್ಗಿ ಆಕಿ ತಂದು ಅರ್ಬಿ ತಂದು ಅವ್ರಿಗೆ ಹೂ ಮುಡಿಸಿ ಉಡಿ ತುಂಬಿ ಅವ್ರಿಗೆಲ್ಲಾರ್ಗಿ ಮಾಡ್ಯಾಳ. ಎಲ್ಲಾರ ಆತ್ಮ ಸಂತೋಷದಿದ್ದ ಸ- ಆ?
ಮಾಡಿದ್ ಹೇಳ್ಬಿ.
ಆತ್ಮ ಸಂತೋಷದಿದ್ದ ಎಲ್ಲಾರು ಖುಷಿ ಖುಷಿ ಆಗಿ ಅವ್ರಿಗೆಲ್ಲಾರ್ಗಿ ಆ ಆಶೀರ್ವಾದ ಮಾಡ್ಯಾರ. ನಿಮ್ದೆಲ್ಲಾರ್ದ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರ್ಬೇಕು. ದೇವ್ರ ಆಶೀರ್ವಾದ ಸಪೋರ್ಟ್ ಇರ್ಬೇಕು, ನಿಮ್ಮ ಆಶೀರ್ವಾದ ಇರ್ಬೇಕು, ನಿಮ್ಮ ಸಪೋರ್ಟ್ ಇರ್ಬೇಕು, ದೇವ್ರ ಆಶೀರ್ವಾದ ಇರ್ಬೇಕು.
ನಿಮ್ support ಇರ್ಬೇಕ್ರಿ ನಮಗ್ರಿ
ಎಲ್ಲಾರ್ಗಿ ನಮಸ್ಕಾರ.
ಮತ್ತೆಲ್ಲಾ ಕರ್ನಾಟಕ ಜನತೆಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಮ್ಮ ಫ್ಯಾಮಿಲಿಂದ ರೀ.
ಹೆಣ್ಮಗಳು ಮಗಳು ಒಬ್ಬಾಕೆ ಅದಾಳ.
ಏ ಹೆಣ್ಮಗಳು ಬರ್ರಿ, ಹೆಣ್ಮಗಳು ಇಲ್ಲ ಅದಾಳ್ರಿ. ಇಲ್ಲಿ ಬರ್ರಿ ಅಮ್ಮನ್ ಬಾಜು ನೀವು ಇಲ್ಲಿ ಬರ್ರಿ ಬರ್ರಿ.
ಇವನು ಶಿಮ್ಮಂದ ಅಸಮ್ ಸಿಮ್ಮದ ಡ್ರೆಸ್.
ಹೌದ್ರಿ.
ಎಲ್ಲೋ ಎಲ್ಲೋ ಡಟ್ಟಿ ಫೆಲ್ ಉಂಡವ್ರಿ.
ಅಮ್ಮ ಅಮ್ಮ ರಿಟೈರ್ ಮಾ. ಅಮ್ಮ ಮುಕ್ಕೊಂಡಿದ್ಲ ರೀ ಎಷ್ಟದಕನ. ಅಮ್ಮ ಈಗ ಎದ್ಲ ರೀ, ಈಗ ಹಂಗೆ ಹಾಕಿ ಆಕಿ ಅಮ್ಮನ ಜಾಯ್ನ್ ಆದ್ಲ ನೋಡ್ರಿ. ಹಾ ಬಾ ಜೇರ ನೀನ. ಹಾ ಈಗ ನೋಡ್ರಿ ನಮ್ಮ ಫ್ಯಾಮ್ಲಿ ಅಂದ್ರೆ ಎಷ್ಟು ದೊಡ್ಡದೈತಿ ನೋಡ್ರಿಪ್ಪ. ಎಲ್ಲಾರು ನಿಂತಾರ್ರಿ, ಎಲ್ಲಾರು ಹಾಯ್ ಏನ್ರಿ.